ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru. ಎದೆ ಉರಿ, ಹೊಟ್ಟೆ ಉರಿ. ಎದೆ ಉರಿ ಬರೋದಕ್ಕಿಂತ ಮುಂಚೆ ಹೊಟ್ಟೆಲಿ ಉರಿ ಸ್ಟಾರ್ಟ್ ಆಗಿರುತ್ತೆ. ಹೊಟ್ಟೆಲಿ ಉರಿ ಸ್ಟಾರ್ಟ್ ಆದ್ರೇ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಎದೆ ಉರಿ ಬರೋದು, ಹೊಟ್ಟೆ ಉರಿ ಬರೋದು ಕ್ಲಿಯರಾಗಿ ಹೇಳ್ತಾರೆ. ಯಾರಿಗಾರ ಎದೆ ಉರಿ ಇದ್ದರೆ, ಹಾರ್ಟ್ ಬರ್ನಿಂಗ್ ಸೆನ್ಸೇಷನ್ ಇದ್ದರೆ ಅವರು ಕ್ಲಿಯರಾಗಿ ಹೇಳ್ತಾ ಇರ್ತಾರೆ, ನನಗೆ ಸ್ವಲ್ಪ ಮಸಾಲೆ ಅಥವಾ ಖಾರ ಐಟಮ್ ತಿಂದರೆ ಅಥವಾ ಸ್ಪೈಸಿಯಾಗಿ ಏನಾದ್ರು ತಿಂದರೆ ಎದೆ ಉರಿಯುತ್ತೆ. ಕೆಲವರಿಗೆ ನಾನ್ ವೆಜ್ ತಿಂದಮೇಲೆ ಎದೆ ಉರಿಯುತ್ತೆ ಅಂತ ಹೇಳ್ತಾರೆ. ಅಂದರೆ ಸ್ಟಮಕ್ ಒಳಗಡೆ ಫೈರ್ ಜಾಸ್ತಿ ಇದೆ, ಅಗ್ನಿ ಜಾಸ್ತಿ ಇದೆ. ಅದು ಅಗ್ನಿ ಗುಣ ಏನು ಹೇಳಿ, ಮೇಲ್ಮುಖವಾಗಿ ಬರ್ತಕ್ಕಂಥದ್ದು. ಸೊ ಅಗ್ನಿ ಹೆಂಗೆ ಮೇಲ್ಮುಖವಾಗಿ ಉರಿಯುತ್ತಲ್ಲ, ಹಾಗಾಗಿ ಸೊ ಆ ಉರಿ ಮೇಲೆ ಬಂದಂಗೆಲ್ಲ ನಾನಾ ಥರದ್ದು, ಎದೆ ಉರಿ ಅಂತಲೇ ಅಲ್ಲ, ಇನ್ನೂ ಗಂಟ್ಲು ಉರಿ ಆಗ್ಬೋದು, ಕಣ್ಣು ಉರಿ ಆಗ್ಬೋದು, ಏರ್ಫಾಲ್ ಆಗ್ಬೋದು, ನಿದ್ದೆ ಬರ್ದಂಗೆ ಆಗ್ಬೋದು, ರೆಸ್ಟ್ಲೆಸ್ ಆಗ್ಬೋದು. ಸೊ ಈ ರೀತಿ ಎಲ್ಲ ಸಮಸ್ಯೆಗಳು ಹೇಗೆ ಕಾಣುತ್ತೆ ಅಂದರೆ, ಸುಮಾರು ಜನ ಹಿಂದೆ ಹೇಳ್ದಂಗೆ ಫುಡ್ಡಲ್ಲಿ ಭಾಳ ಮುಖ್ಯವಾಗಿ ಯಾರಿಗೆ ಆ ರೀತಿ ಸಮಸ್ಯೆ ತಲೆದೋರ್ತಾ ಇದೆ, ಎದೆ ಉರಿ ಆಗ್ತಾಯಿದೆ, ಹೊಟ್ಟೆ ಉರಿ ಆಗ್ತಾಯಿದೆ, ಅಥವಾ ಏರ್ಫಾಲ್ ಆಗ್ತಾಯಿದೆ, ಕಣ್ಣು ಉರಿ ಆಗ್ತಾಯಿದೆ, ಗಂಟ್ಲು ಉರಿ ಆಗ್ತಾಯಿದೆ, ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದ್ದಂಗೆ ತಕ್ಷಣದಲ್ಲಿ ಎಚ್ಚೆತ್ಕೊಳ್ಳೋದು. ಮೊದಲಿಗೆ ಏನು ಮಾಡಬೇಕು ಅಂದರೆ, ಆಹಾರದಲ್ಲಿ ಆಹಾರದಲ್ಲಿ ತುಂಬ ಸ್ಪೈಸಿ ಮಸಾಲೆ, ಖಾರ ಇದನ್ನು ಕಡಿಮೆ ಮಾಡಬೇಕು. ಸೊ ತುಂಬ ಸ್ಪೈಸಿಯಾಗಿ ತಿನ್ನೋದು, ನಾವೆಲ್ಲ ಈ ಇನ್ this ಜನ್ರೇಷನಲ್ಲಿ ಏನು ಮಾಡ್ತಾಯಿದ್ದೀವಿ ಅಂದರೆ, ಹೆಚ್ಚು ಪ್ರಿಯಾರಿಟಿನ ಯಾವುದಕ್ಕೆ ಕೊಡ್ತಾಯಿದ್ದೀವಿ ಅಂದರೆ ಸ್ಪೈಸಿ ಮಸಾಲೆ ಖಾರಕ್ಕೆ ಕೊಡ್ತಾಯಿದ್ವಿ. ನಾವು ಬಳಸ್ತಕ್ಕಂಥ ಆಹಾರದಲ್ಲಿ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಗಾರ್ಲಿಕ್ ಇವೆಲ್ಲವೂ ಕೂಡ ಬಿಸಿನ ಕ್ರಿಯೇಟ್ ಜಾಸ್ತಿ ಮಾಡ್ತವೆ. ಅದು ಅಂದರೆ ಬಿಸಿನ ಜಾಸ್ತಿ ಮಾಡುತ್ತೆ. ಸ್ಪೈಸಿಯಾಗಿ ಏನೆಲ್ಲ ತೆಗೆದುಕೊಂಡ್ರೂ ಕೂಡ ಸ್ಟಮಕ್ಕಲ್ಲಿ ಫೈರ್ ಜಾಸ್ತಿ ಆಗುತ್ತೆ, ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಫೈರ್ ಜಾಸ್ತಿ ಆಗುತ್ತೆ. ಆ ರೀತಿ ಸಮಸ್ಯೆಯಿಂದ ಯಾರಾದ್ರೂ ಬಳಲ್ತಾ ಇದ್ದರೆ ಮೊದಲಿಗೆ ಹೇಳ್ದಂಗೆ ಆಹಾರದಲ್ಲಿ ಬದಲಾವಣೆಯನ್ನು ತೆಗೆದುಕೊಬಾರದು. ಸ್ವಲ್ಪ ದಿನಗಳ ಕಾಲ, ಕೆಲವು ದಿನಗಳ ಕಾಲ ಭಾಳ ಸ್ಟ್ರಿಕ್ಟಾಗಿ ತುಂಬ ಸ್ಪೈಸಿ ಮಸಾಲೆ ಖಾರ ಮತ್ತು ಪದೇ ಪದೇ ದಿನದಲ್ಲಿ ಟೀ ಕಾಫಿನ ಯಥೇಚ್ಛವಾಗಿ ಕುಡಿಯೋದು, ಒಂದು ನಾಲ್ಕೈದು ಸಲ ದಿನದಲ್ಲಿ ಟೀ ಕಾಫಿ ಕುಡಿಯೋದು, ಈ ರೀತಿ ಮಾಡ್ತಾ ಹೋದಾಗೆಲ್ಲ ನಿಮಗೆ ಎದೆ ಉರಿ ಅನ್ನೋದು ಕಡಿಮೆ ಆಗೋದಿಲ್ಲ. ಮೊಟ್ಟ ಮೊದಲನೇದಾಗಿ ಆಹಾರದಲ್ಲಿ ಬದಲಾವಣೆಯನ್ನು ತೆಗೆದುಕೊಬರೋದು, ಪದೇ ಪದೇ ಕಾಫಿ ಟೀ ಕುಡಿಯೋದನ್ನು ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಮಾಡಿದಾಗ ತಂತಾನಾಗೆ ನ್ಯಾಚುರಲ್ ಆಗಿ ನಿಮಗೆ ಎದೆ ಉರಿ, ಹೊಟ್ಟೆ ಉರಿ, ಏರ್ ಫಾಲು, ಕಣ್ಣುರಿ, ಗಂಟ್ಲು ಉರಿ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಆ ಬರ್ನಿಂಗ್ ಸೆನ್ಸೇಷನ್ ಕಡಿಮೆ ಆಗ್ತಾ ಹೋಗ್ತದೆ. ಸೊ ಈ ಕಲರ್ ಥೆರಪಿಯಲ್ಲಿ ಎರಡು ಕಲರನ್ನು ನೀವು ಅಪ್ಲೈ ಮಾಡೋದ್ರಿಂದ ಒಳ್ಳೆ ರಿಲೀಫನ್ನು ಕಾಣ್ಬೋದು. ಹೊಟ್ಟೆ ಉರಿ ಆಗ್ಬೋದು, ಎದೆ ಉರಿ ಆಗ್ಬೋದು. ಎರಡು ಕಲರನ್ನು ಯೂಸ್ ಮಾಡೋದು, ಒಂದು ಡಾರ್ಕ್ ಗ್ರೀನ್ ಕಲರ್, ಇನ್ನೊಂದು ಡಾರ್ಕ್ ಬ್ಲೂ ಕಲರ್. ಈ ಡಾರ್ಕ್ ಗ್ರೀನ್ ಕಲರನ್ನು ಆಯುರ್ವೇದಿಕ್ ಆಕ್ಯುಪ್ರೆಷರ್ನ ಚಾರ್ಟ್ನ ಮುಖೇನ ಬಲಗೈ ಉಂಗುರದ ಬೆರಳು ಈ ಮೊದಲನೇ ಜಾಯಿಂಟಿಗೆ ಗ್ರೀನ್ ಕಲರ್ ಈ ರೀತಿ ಅದರ ಸುತ್ತ ಹಾಕೋದು. ಫಸ್ಟು ಸ್ಟಮಕ್ ಜಾಯಿಂಟಿಗೆ ನೀವು ಗ್ರೀನನ್ನು ಅಪ್ಲೈ ಮಾಡ್ತಾ ಇದ್ದಂಗೆ ನಿಮಗೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಸೊ ಈ ರೀತಿ ಗ್ರೀನ್ ಕಲರನ್ನು ಹಾಕೋದು. ಹಾಗೆ ಎದೆ ಉರಿ ಕೂಡ ಇದೆ.
ಸ್ವಲ್ಪ ಸ್ಪೈಸಿ ಮಸಾಲೆ ಖಾರ ತಿಂತ ಇದ್ದಂಗೆ ಎದೆ ಉರಿ ಕಾಣಿಸ್ಕೊಳ್ತಾ ಇದ್ದಂಗೆ ಫುಡ್ಡಲ್ಲಿ ಬದಲಾವಣೆ ತರೋದು. ಅದರೊಂದಿಗೆ ಸುಜೋಕ್ನ ರಿಫ್ಲೆಕ್ಸ್ನ ಪ್ರಕಾರ ಎಡಗೈಯಲ್ಲಿ ಇಲ್ಲಿ ಹಾರ್ಟ್ನ ರಿಫ್ಲೆಕ್ಸ್ಗೆ ಈ ರೀತಿ ನಾನು ಹಾಕಿದ್ದೀನಿ ನೋಡಿ, ಆ ರೀತಿ ದೊಡ್ಡದಾಗಿ ಈ ರೀತಿ ಡಾರ್ಕ್ ಬ್ಲೂ ಕಲರನ್ನು ಹಾಕಿ, ಕಾಂಬಿನೇಷನಲ್ಲಿ ಹಾಕಿ, ಇಲ್ಲಿ ಗ್ರೀನ್ ಹಾಕಿ, ಇಲ್ಲಿ ಡಾರ್ಕ್ ಬ್ಲೂ ಕಲರ್ ಹಾಕಿ. ಹಾಕ್ತಾ ಇದ್ದಂಗೆ ನಿಮಗೆ ಹೇಳದ್ನಲ್ಲ, ಎದೆ ಉರಿ ಹೊಟ್ಟೆ ಉರಿ ಎರಡೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದರೊಂದಿಗೆ ಆಹಾರದಲ್ಲಿ ಬಹಳ ಮುಖ್ಯವಾಗಿ ತುಂಬ ಸ್ಪೈಸಿ ಮಸಾಲೆ ಖಾರನ ಕಡಿಮೆ ಮಾಡ್ತಾ ಬರಬೇಕು. ಅದರೊಂದಿಗೆ ಯೋಗಾಭ್ಯಾಸದಲ್ಲಿ ಒಂದು ಪ್ರಾಣಾಯಾಮ ಇದೆ, ಶೀತಳಿ ಪ್ರಾಣಾಯಾಮ ಅಂತ, ಕೂಲಿಂಗ್ ಪ್ರಾಣಾಯಾಮ ಅಂತ ಕೂಡ ಕರೀತಾರೆ. ನಿಮಗೆ ಎಂಟೈರ್ ಮೌತಿಂದ ಈ ಥ್ರೋಟ್, ಎದೆ ಭಾಗ, ಎಲ್ಲ ಶ್ವಾಸಕೋಶದ ಭಾಗ, ಈ ಎಲ್ಲ ಭಾಗದ ಅವುಗಳು ತಕ್ಷಣದಲ್ಲಿ ತಣ್ಣಗಾಗೋದನ್ನು ನೀವು ಕಾಣ್ಬೋದು. ಇದನ್ನು ಯಾರು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡಿರ್ಬೇಕು. ತುಂಬ ಕಫ ಇದೆ, ವೀಸಿಂಗ್ ಇದೆ, ಅಸ್ತಮ ಇದೆ, ಜಾಸ್ತಿ ಕಫ ಬರ್ತಾ ಇದೆ, ಸೊ ಬ್ರೆತ್ಲೆಸ್ ಇದೆ, ಅವರು ಇದನ್ನು ಮಾಡಬಾರ್ದು. ಈ ಪ್ರಾಣಾಯಾಮನ ಕೂಡ ಮಾಡ್ತಾ ಇದ್ದಂಗೆ ತಕ್ಷಣದಲ್ಲಿ ನಿಮಗೆ ಒಳಗೆಲ್ಲ ತಣ್ಣಗೆ, ಅಂದರೆ ಜೀವ ಜಲ್ಲನ್ನತ್ತೆ, ತಣ್ಣಗಿರೋದ್ರಿಂದ ಜೀವ ಜಲ್ಲನ್ನತ್ತೆ ಅನ್ನತ್ತೆ ಆ ರೀತಿ ಫೀಲ್ ಆಗುತ್ತೆ, ತಣ್ಣನೆಯ ಅನುಭವ ಉಂಟಾಗುತ್ತೆ, ತಕ್ಷಣದಲ್ಲಿ ನಿಮಗೆ ರಿಲೀಫ್ ಸಿಗುತ್ತೆ. ಸೊ ಈ ಪ್ರಾಣಾಯಾಮನ ಮಾಡೋದು ಮಾಡುವಂಥ ವಿಧಾನ ನೋಡಿ, ನೇರ ಕುತ್ಕೊಳ್ಳೋದು, ಕೈಗಳಲ್ಲಿ ಈ ರೀತಿ ಚಿನ್ಮುದ್ರ ಅಳವಡಿಸೋದು, ಬೆನ್ನೂರಿ ನೇರ ಮಾಡೋದು, ನಾಲಿಗೆನ ಸುರುಳಿ ಆಕಾರ ಮಾಡ್ಕೊಳ್ಳೋದು ಈ ರೀತಿ. ನೀವು ಒಂದು ಐದಾರು ಸುತ್ತು ಮಾಡ್ತಾ ಇದ್ದಂಗೆ ಒಳಗೆಲ್ಲ ತಣ್ಣಗಾಗುತ್ತೆ. ನಾಲಿಗೆನ ಸುರುಳಿ ಆಕಾರ ಮಾಡೋದು, ಆ ಸುರುಳಿ ಆಕಾರದಿಂದ ಉಸಿರನ್ನ ಬ್ರೀತನ್ನು ಒಳಭಾಗಕ್ಕೆ ತೆಗೆದುಕೊಳ್ಳೋದು, ನಾಲಿಗೆ ನೇರ ಮಾಡಿ ಬಾಯಿ ಮುಚ್ಚೋದು, ಮೂಗಿನ ಮುಖಾಂತರ ಉಸಿರನ್ನ ಹಾಗೆ ಹೊರಬಿಡೋದು. ಫೀಲ್ ಮಾಡಬೇಕು, ಎಂಜಾಯ್ ಮಾಡ್ತಾ ಮಾಡಿ. ಎಷ್ಟು ಅದ್ಭುತ ವರ್ಕ್ ಆಗುತ್ತೆ ಅಂದರೆ ನಿಮಗೆಲ್ಲ ಇಲ್ಲೆಲ್ಲ ತಣ್ಣ ಆಗುತ್ತೆ. ಕೆಲವರಿಗೆ ಮೌತಲ್ಲಿ ಪದೇ ಪದೇ ಗುಳ್ಳೆ ಆಗೋದು, ಬಾಯಿ ಹುಣ್ಣಾಗೋದು, ಈ ರೀತಿ ಎಲ್ಲ ಆಗ್ತಾರೆ. ಎಲ್ಲವೂ ಕೂಡ ಹೀಟೆ. ನಾನು ಹೇಳ್ತಾ ಇದ್ದೀನಲ್ಲ, ಸ್ಟಮಕ್ಕಲ್ಲಿ ಯಾವಾಗ ನೀವು ಒಳಗೆ ಹಾಕೋದು ಪದೇ ಪದೇ ಈ ರೀತಿ ಏನು ಉಷ್ಣ ಅಂದರೆ ಹೀಟ್ ರಿಲೇಟೆಡ್ ಫುಡ್ ಅಂತಲೇ ಹೇಳ್ಬೋದು. ತುಂಬ ಸ್ಪೈಸಿ ಮಸಾಲೆ ಖಾರ ಅದೆಲ್ಲ ತೆಗೆದುಕೊಂಡಾಗ ಉಷ್ಣತೆ ಜಾಸ್ತಿ ಆಗುತ್ತೆ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಆ ಉಷ್ಣ ಅಂದರೆ ಬೆಂಕಿ, ಆ ಬೆಂಕಿ ಹೆಂಗೆ, ಬೆಂಕಿ ಬೆಂಕಿ ಗುಣನೇ ಹಾಗೆ ಮೇಲ್ಮುಖವಾಗಿ ಅದು ದಗದಗ ಅಂತ ಉರಿದಂಗೆಲ್ಲ ಮೇಲ್ಗಡೆ ಎಲ್ಲ ಎದೆ ಉರಿ ಆಗೋದು, ಹೊಟ್ಟೆ ಉರಿ ಆಗೋದು, ಗಂಟ್ಲು ಉರಿ ಆಗೋದು. ಸಿ ಕೆಲವರಿಗೆ ಮೂಗು ಕೂಡ ಉರಿ ಆಗುತ್ತೆ, ಕಣ್ಣು ಉರಿ ಆಗೋದು, ಏರ್ಫಾಲ್ ಆಗೋದು ಎಲ್ಲವೂ ಕೂಡ ನೋಡಿ ಈ ರೀತಿ ಮಾಡಿ.
ಈ ರೀತಿ ಎಂಟರಿಂದ ಹತ್ತು ಸುತ್ತು ನೀವು ಮಾಡ್ತಾ ಇದ್ದಂಗೆ ತಣ್ಣಗಾಗ್ಬಿಡುತ್ತೆ. ಫುಡ್ಡಲ್ಲಿ ಬದಲಾವಣೆ ತೆಗೆದುಕೊಬಾರದು. ಈ ಕಲರ್ ಏನಾರು ಅಪ್ಲೈ ಮಾಡಿದ್ರೆ ನೀವು ಕಲರ್ನ ಡೈಲಿ ಒಂದು ಹಗಲಲ್ಲಿ ಹಾಕಿ ಮೂರ್ನಾಲ್ಕು ತಾಸು ಬಿಟ್ಟುಬಿಟ್ಟು ಕಂಪ್ಲೀಟಾಗಿ ಮೇಲೆ ಅಳಿಸಿ. ಹಾಗೆ ಪ್ರಾಣಾಯಾಮನ ಕೂಡ ಅಷ್ಟೆ, ಖಾಲಿ ಹೊಟ್ಟೆಯಲ್ಲಿ ಮಾಡೋದು ಸೂಕ್ತ. ಬೆಳಗ್ಗೆ ಎದ್ದ ಕೂಡಲೇ ಈ ರೀತಿ ಮಾಡಿ. ಊಟ ಆದಮೇಲೆ ಯಾವುದೇ ರೀತಿಯ ಪ್ರಾಣಾಯಾಮ ಮಾಡಬಾರ್ದು. ಬೆಳಗ್ಗೆ ಒಂದು ಬಾರಿ ನಿಮಗೆ ತುಂಬ ಹಾರ್ಟ್ ಬರ್ನಿಂಗ್ ಇದೆ, ಹೊಟ್ಟೆ ಉರಿ ಇದೆ, ಅಥವಾ ಇಲ್ಲೆಲ್ಲ ಬಿಸಿ ಬಿಸಿ ಅನ್ನಿಸ್ತಾ ಇದೆ, ಬಿಸಿಯ ಅನುಭವ ಆಗ್ತಾ ಇದೆ, ಬಿಸಿ ಬಿಸಿ ಆಗ್ತಾ ಇದೆ, ಅಥವಾ ಬಾಯಲ್ಲಿ ಗುಳ್ಳೆಗಳಾಗ್ತಾ ಇದೆ, ಮೌತ್ ಡ್ರೈ ಆಗ್ತಾ ಇದೆ, ತುಟಿ ಒಣಗ್ತಾ ಇದೆ, ಬಾಯಿ ಒಣಗ್ತಾ ಇದೆ ಅಂದಾಗ ನೀವು ದಿನದಲ್ಲಿ ಎರಡು ಬಾರಿ ಈ ಪ್ರಾಣಾಯಾಮನ ಮಾಡಿ. ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಈ ಶೀತಲಿ ಪ್ರಾಣಾಯಾಮನ ಮಾಡೋದು. ಸೊ ಭಾಳ ಮುಖ್ಯವಾಗಿ ಆಹಾರದಲ್ಲಿ ನೀವು ಬದಲಾವಣೆಯನ್ನು ತೆಗೆದುಕೊಬಂದು ಈ ರೀತಿ ಮಾಡ್ತಾ ಬಂದಂಗೆ ನ್ಯಾಚುರಲ್ ಆಗಿ ನೀವು ಗುಣಮುಖರಾಗ್ತಾ ಹೋಗ್ತೀರಾ. ಇದನ್ನು ಯಾರಿಗೆ ಈ ರೀತಿಯಾದ ಸಮಸ್ಯೆ ಸಂಬಂಧಿತ ಸಮಸ್ಯೆಗಳಿರ್ತದೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.